We want justice! ಬೇಕೇ ಬೇಕು, ಬೇಕೇ ಬೇಕು. ಅಪರಾಧಿಗಳಿಗೆ ಅಪರಾಧಿಗಳಿಗೆ ಶಿಕ್ಷೆ ಆಗಲಿ, ಅಪರಾಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. We want justice! ಬೇಕೇ ಬೇಕು, ಬೇಕೇ ಬೇಕು. We want justice! We want justice! We want justice! ಬೇಕೇ ಬೇಕು, ಬೇಕೇ ಬೇಕು.
ವೆಸ್ಟ್ ಬೆಂಗಾಲಲ್ಲಿ ಒಬ್ಬ ವೈದ್ಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ನಡೆದು ಹಲ್ಲೆ ಆಗಿದೆ. ಆಮೇಲೆ ಆರೋಪಿನ ಬಂಧಿಸಿದ್ದಾರೆ. ಸದ್ಯಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಈ ತರ ಘಟನೆ ಎಲ್ಲೂ ಮತ್ತೆ ಮರುಕಳಿಸಬಾರ್ದು. ಕಾನೂನಲ್ಲಿ ಒಂದು ಗಟ್ಟಿ ಕ್ರಮ ಕೈಗೊಂಡು ಆರೋಪಿಗೆ ಕಠಿಣವಾದಂತ ಶಿಕ್ಷೆ ವಹಿಸಬೇಕು. ಈ ಆರೋಪಿ ಈ ತರ ಕೇಸ್ಗಳಿಗೆ ಒಂದು ಸ್ಪೆಷಲ್ ಕೋರ್ಟ್ ಮಾಡಿ ಅದನ್ನ ಬೇಗ ಆ, ವಿಚಾರಣೆ ಮಾಡಿ, ಆದಷ್ಟು ಬೇಗ, ವರ್ಷಾನ್ಗಟ್ಲೆ ಕೇಸ್ ನಡೀದಿರಾ, ಆದಷ್ಟು ಬೇಗ ತುಂಬಾ ಆ, ಶೀಘ್ರವಾಗಿ ಕೇಸ್ನ ವಿಚಾರಣೆ ಮಾಡಿ ಆರೋಪಿಗೆ ಕಠಿಣವಾದಂತ ಕಠಿಣ ಕಠಿಣವಾದ ಶಿಕ್ಷೆ ಕೊಡಬೇಕು. ಇದರಿಂದ ಜನರು ಎಚ್ಚೆತ್ಕೋಬೇಕು. ಮುಂದೆ ಯಾರು ಈ ತರ ಮಾಡಬಾರ್ದು. ಹೆಣ್ಮಕ್ಳು ನಮ್ಮ ದೇಶದಲ್ಲಿ ನಿರ್ಭಯವಾಗಿ ಕೆಲಸ ಮಾಡುವಂತ ವಾತಾವರಣ ಸೃಷ್ಟಿ ಆಗ್ಬೇಕು. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಅವರು ಸೇಫ್ ಆಗಿ ಓಡುವಂತ ವಾತಾವರಣ ನಿರ್ಮಾಣ ಆದ್ರೆ ಮಾತ್ರ ಅದು ಒಂದು ಸಾಮ್ರಾಜ್ಯದ ನನಸಾಗುತ್ತೆ. ಈ ತರ ವಾತಾವರಣದಲ್ಲಿ ಹೆಣ್ಮಕ್ಳು ಕೆಲಸ ಮಾಡೋದು ತುಂಬಾ ಕಷ್ಟ ಆಗಿದೆ. ಈ ಆರೋಪಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಈ ಮೂಲಕ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದೀವಿ. ನಮ್ಮೆಲ್ಲರ ಕೋರಿಕೆ ಒಂದೇ, ಈ ಘಟನೆ ಮತ್ತೆ ಮರುಕಳಿಸಬಾರ್ದು. ಈ ಘಟನೆಗೆ ವಿಚಾರಣೆ ಆದಷ್ಟು ಬೇಗ ನಡೆದು ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಬೇಕೇ ಬೇಕು, ಬೇಕೇ ಬೇಕು.
We want ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅತಿ ಕಠಿಣವಾದ ಕ್ರಮ ಕೈಗೊಳ್ಳಲೇಬೇಕು.
ಮಕ್ಳಿಗೂ ಫ್ಯೂಚರ್ ಇರಲ್ಲ ಸರ್.
ಹಾ, ಹೇಳಿ.
ಸೇಫ್ ಅಂಡ್ ಸೆಕ್ಯೂರಿಟಿ ಇಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಹೆಂಗ್ sir?
ಹಾ, ಆಯ್ತು, ಮಾತಾಡಪ್ಪ.
So safe and security ಬೇಕು, ಎಕ್ಕಾಗೆ ನ್ಯಾಯ ನಡಿಬೇಕು ಅಂತ ಇದ್ ಅನ್ಕೊಂತಾ ಇದೀವಿ.
ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಇನ್ನೊಂದ್ಸತಿ ಯಾರಾದ್ರೂ ಈ ತರ ಮಾಡಿ ಈ ತರ ಮಾಡಬೇಕು.
ತಗೊಳ್ಳಿ, ಮೈಕ್ ತಗೊಳ್ಳಿ
ಶಿಕ್ಷೆ ಉಗ್ರವಾಗಿರ್ಬೇಕು.
ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಇನ್ನೊಬ್ರು ಯಾರಾದ್ರೂ ಮಾಡೋದಕ್ಕೆ ಕನ್ಸಲ್ಲೂ ಹೆಚ್ಚು ಬೀಳ್ಬೇಕು. ಆ ತರ ಶಿಕ್ಷೆಯನ್ನು ಕೊಡಬೇಕು.
ಮೇಡಮ್, ಬನ್ನಿ ಇಲ್ಲಿ.
ಈ ನಿರ್ಭಯ ಪ್ರಕರಣದಿಂದ ನಾವು ನೋಡ್ತಾನೆ ಇದ್ದೀವಿ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಕೊಲೆಗಳೇನು ಕಡಿಮೆ ಆಗಿಲ್ಲ. ಇದಕ್ಕೆ ಒಂದು ಕಡೆ ನಾವು ಕಾನೂನು ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ. ಮತ್ತೆ ಕಾನೂನು ಶಿಕ್ಷೆ ಇವತ್ತು ಒಂದು ಕಡೆ ನಾವು ನೋಡ್ತೀವಿ, ನಾವು ಬೇರೆ ಕಡೆ ಏನು ಅಂತಂದ್ರೆ ಅತ್ಯಾಚಾರ ಆದ ತಕ್ಷಣ ಅವ್ರಿಗೆ ಕಠಿಣವಾದ ಇರೋ ಶಿಕ್ಷೆ ಕೊಡ್ತಿದ್ದಾರೆ.
ಯಾರ್ಯಾರು ಯಾರ್ಯಾರು ಇದ್ದಾರೆ?
ಆದ್ರೆ ನಮ್ಮಲ್ಲಿ ಆ ಭಯ ಇಲ್ಲ. ಭಯ ಇಲ್ದಿರೋ ಕಾರಣಕ್ಕೋಸ್ಕರ ಮತ್ತೆ ನೆಕ್ಸ್ಟ್ ಏನಾಗುತ್ತೆ ಜನರೇಷನ್ ಅಂತಂದ್ರೆ, ಒಬ್ಬ ತಾಯಿ ಹೆಣ್ಮಗುನ ಹೆರೋದಕ್ಕೂ ಕಷ್ಟ ಬೀಳ್ತಾರೆ. ಬೇಡ, ಅದು ಮಗು ಅಮ್ಮನ ಗರ್ಭದಿಂದ ಹೊರಗಡೆ ಬರೋಕ್ಕೂ ಕೂಡ ಭಯ ಬೀಳುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಇವತ್ತು ನಾವು ಹೇಳ್ತಿದೀವಿ ಹೆಣ್ಮಕ್ಳು ಭ್ರೂಣ ಹತ್ಯೆ ಜಾಸ್ತಿ ಆಗ್ತಿದೆ ಅಂತಂದ್ರೆ ಅದಕ್ಕೆ ಕಾರಣ ಇದೇ ರೀಸನ್ಸ್. ಒಂದ್ ಹೆಣ್ಮಗು ಹೊರಗಡೆ ಬಂದ್ ಬರ್ತಿದ್ದಂಗೆ ಸರ್ ಹೇಳ್ತಿದ್ರು, ಹೈಯರ್ ಎಜುಕೇಶನ್ಗಲ್ಲ ಯಾವ ತಾಯಿ ಕೂಡ ಮಕ್ಕಳನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಕೂಡ ಕಲ್ಸೋ ಕಲ್ಸಿರೋಂಥ ಪರಿಸ್ಥಿತಿ ಆಗುತ್ತೆ. ದಯವಿಟ್ಟು ಕೂಡ ಇವತ್ತು ಸರ್ಕಾರ ಆಗ್ಲಿ, ಇಡೀ ಒಂದು ಸ್ಟೇ ಇದು ದೇಶನೇ ದೇಶನ ಬೆಚ್ಚಿ ಬೀಳಿಸುವಂತ ಒಂದು ಪ್ರಕರಣಗಳು ನಡೀತಿದೆ. ಅದನ್ನ ತಡೆಯಕ್ಕೆ ಪ್ರತಿಯೊಬ್ರು ಕೂಡ ಇವತ್ತು ಹೆಣ್ಮಕ್ಳು ಹೆಣ್ಮಕ್ಳು ಕೂಡ ನಾನು ಹೇಳ್ತೀನಿ, ಬರೀ ನಾವು ತುಂಬಾ ಸಾಫ್ಟ್ ಆಗಿದ್ದೀವಿ ಹೆಣ್ಮಕ್ಳು. ಆ ಸಾಫ್ಟ್ ನೇಚರ್ಗಿಂತ ಹೊರಗಡೆ ಬರ್ಬೇಕು ನಾವು. ಇವತ್ತು ಆ ಅಂತ ಪ್ರಕರಣ ಬಂದಾಗ ಅದನ್ನ ಎದುರಿಸೋ ಒಂದು ಧೈರ್ಯ ನಮ್ಮಲ್ಲಿದ್ದಾಗ ಖಂಡಿತ ಇಂಥ ಪ್ರಕರಣಗಳು ನಡೆಯೋದಿಲ್ಲ. ಅದಕ್ಕೂ ಕೆಲವೊಂದು ಕಡೆ ನಾವೇ ಕೂಡ ಕೆಲವೊಂದು ಕಡೆ ಕಾರಣ ಆಗುತ್ತೆ. ಯಾಕೆಂತಂದ್ರೆ ಇವತ್ತು ನಾವು ಅದು ಎದುರಿಸೋ ಶಕ್ತಿ ನಮ್ಮಲ್ಲಿಲ್ಲ. ಅದರಿಂದ ದಯವಿಟ್ಟು ಎಲ್ಲಾ ಹೆಣ್ಮಕ್ಳು ಕೂಡ ಆ ಧೈರ್ಯನ ತಗೋಬೇಕು ಅಂತ ನಾನು ಹೇಳ್ತೀನಿ.
ಮ್ಯಾಮ್, ಸರ್ಕಾರಗಳು ಹೆಣ್ಮಕ್ಳಿಗೆ ಅಂತ ಪ್ರತ್ಯೇಕ ಇಟ್ಕೊಟ್ಟಿದೆ, ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಕೂಡ ಕೊಟ್ಟಿದೆ. ಆ, ಎಲ್ಲಾ ಇದರಲ್ಲೂ ಹೆಣ್ಮಕ್ಳು ಮುಂದೆ ಬರಬೇಕು ಅಂತಿದೆ. ಈ ತರ ಘಟನೆಗಳಾದಾಗ ಎಲ್ಲೋ ಒಂದು ಕಡೆ ಆ, ಕಠಿಣ ಶಿಕ್ಷೆಗಳಾಗ್ದಿರ ಒಂದು ಹಿಂದೆ ಸರಿತಾ ಇದೆ.
ಖಂಡಿತ ಖಂಡಿತ ಹೌದೌದು. ಒಂದು ಕಡೆ ಏನು ಆರೋಪಿಗಳಿದಾರಲ್ಲ, ಆರೋಪಿಗಳು ಅಪರಾಧಿಗಳು ತಪ್ಸ್ಕೊಂಡು ಹೋಗ್ತಿದ್ದಾರೆ. ನಮ್ಮಲ್ಲಿ ಕಾನೂನಲ್ಲಿ ಆ ಲೂಪ್ ಹೋಲ್ಸ್ ಇರೋದ್ರಿಂದನೇ ಇಷ್ಟೆಲ್ಲ ಆಗ್ತಿದೆ. ಒಂದು ತೀವ್ರವಾಗಿರೋ ಅವ್ರಿಗೆ ಶಿಕ್ಷೆ ಕೊಟ್ಟಾಗ ಅವ್ರಿಗೆ ಖಂಡಿತ ಭಯ ಬರುತ್ತೆ. ಅಂತ ಶಿಕ್ಷೆ ಕೊಡ್ಬೇಕು ಅಂತ ನಾವು ಸರ್ಕಾರದ ಮೇಲೆ ಖಂಡಿತ ಕೂಡ ನಾವು ಒಂದು ಆಗ್ರಹನ ನಾವು ವ್ಯಕ್ತ ಮಾಡ್ಬೇಕಂತ ನಾನು.